ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಆಗಿರುತ್ತೆ. ಆದರೆ ನಮ್ಮ ಮನೆದಲ್ಲ, ನನ್ನ ಫ್ರೆಂಡು ಶಿಲ್ಪ ಮನೆದು. ಲಾಸ್ಟ್ ವಿಡಿಯೋದಲ್ಲೇ ಶೇರ್ ಮಾಡ್ಕೋಬೇಕಾಗಿತ್ತು, ಆದರೆ ಅವತ್ತು ವಿಡಿಯೋ ಇನ್ನೂ ಕಳಿಸಿರಲಿಲ್ಲ ಶಿಲ್ಪ. ಹಂಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಕ್ಲಿಪ್ಪಿಂಗ್ ಇತ್ತಷ್ಟೇ, ಜಾಸ್ತಿ ಏನಿಲ್ಲ ವಿಡಿಯೋ. ಶಿಲ್ಪ ಬಂದುಬಿಟ್ಟು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಇಬ್ಬರದು ಒಂದೇ ಊರು, ಒಂದೇ ಹತ್ರ ಮನೆ ಇದ್ದಿದ್ದು. ಅಂದರೆ ನನಕಿನ್ನ ಒಂದು ಕ್ಲಾಸು ಇಂದು, ನನಕಿನ್ನ ಒಂದು ವರ್ಷ ಚಿಕ್ಕೋಳು ಶಿಲ್ಪ. ಇವರು ಅಷ್ಟೇ ಇಬ್ಬರು ಅಕ್ಕ ತಂಗಿಯರು ಒಬ್ಬ ತಮ್ಮ, ನಾವು ಅಷ್ಟೇ ಇಬ್ಬರು ಅಕ್ಕ ತಂಗಿಯರು ಒಬ್ಬ ತಮ್ಮ. ತುಂಬಾ ಚೆನ್ನಾಗಿದ್ವಿ, ಚಿಕ್ಕ ವಯಸ್ಸಿಂದ ತುಂಬ ಕ್ಲೋಸ್ ಆಗಿದ್ವಿ. ಒಂದು ಅಡಿಕೆ ಸುಲಿಯೋ ಕಾಲ ಬಂತು ಅಂದರೆ ಕಾಂಪಿಟೇಷನ್ ಮೇಲೆ ಅಡಿಕೆ ಸುಲಿತಾ ಇದ್ವಿ. ಅವರಿಬ್ಬರು ಅಕ್ಕ ತಂಗಿಯರು, ನಾವಿಬ್ಬರು ಅಕ್ಕ ತಂಗಿಯರು, ಇನ್ನೂ ಒಂದು ಸ್ವಲ್ಪ ಜೋಡಿಗಳಿದ್ದೀವಿ ಅಕ್ಕ ತಂಗಿಯರು ಇಬ್ಬರು ಇರೋ ಥರ. ಅವರೆಲ್ಲ ಕಾಂಪಿಟೇಷನ್ ಮೇಲೆ ಅಡಿಕೆ ಸುಲಿತಾ ಇದ್ವಿ. ಎಲ್ಲೇ ಹೋದರೂ ಒಟ್ಟಿಗೆ ಹೋಗಿ ಅಡಿಕೆ ಸುಲಿತಾ ಇದ್ವಿ. ನಾನೋ ನೀನೋ ಅನ್ನೋ ಥರ ಸುಲಿತಾ ಇದ್ವಿ. ಅದರಲ್ಲಿ ಸ್ವಲ್ಪ ಶಿಲ್ಪ ಫಾಸ್ಟ್ ಅಡಿಕೆ ಸುಲಿಯೋದ್ರಲ್ಲಿ. ಚಿಕ್ಕ ವಯಸ್ಸಿಂದ ಹೇಳ್ತಾ ಹೋದರೆ ಕೊನೆಯೇ ಇರಲ್ಲ, ಆ ಥರ ಮೆಮೊರಿ ಇದೆ ನಮ್ಮದು ಚಿಕ್ಕ ವಯಸ್ಸಿಂದು. ಶಿಲ್ಪ ಮನೆ ಪೂಜೆ ಆದರೆ ಈ ಸರಿ ತುಂಬ ಚೆನ್ನಾಗಿ ಬಂದಿತ್ತು. ಪ್ರತಿ ವರ್ಷಕ್ಕಿಂತ ಈ ವರ್ಷ ವರಮಹಾಲಕ್ಷ್ಮಿ ಪೂಜೆ ಆದರೆ ಲಕ್ಷ್ಮೀನೇ ಎದ್ದು ಬರೋ ಥರ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ಲು. ಒಂದೇ ಕ್ಲಿಪ್ಪಿಂಗ್ ಎದ್ದಿತ್ತು, ಒಂದೇ ವಿಡಿಯೋ, ಹಾಗಾಗಿ ಚಿಕ್ಕದಾಗಿ ಶೇರ್ ಮಾಡಿಕೊಂಡೆ. ಇದು ಬಂದುಬಿಟ್ಟು ನಮ್ಮ ಅಕ್ಕವ್ರ ಮನೆದು. ನಮ್ಮ ಅಕ್ಕವ್ರ ಮನೆದು ಅಷ್ಟೇ, ನಮ್ಮ ಹರ್ಷಿಗೂ ಖುಷಿಗೆ ಇಬ್ಬರಿಗೂ ಹೇಳಿದ್ದೆ ವಿಡಿಯೋ ಮಾಡೋದಕ್ಕೆ. ಇಬ್ಬರು ಜಗಳ ಮಾಡ್ಕೊಂಡು ಒಂದು ವೀಡಿಯೋನೂ ಮಾಡಿ ಕಳಿಸಿಲ್ಲ. ಇದು ಒಂದೇ ಒಂದು ಮಂಗಳಾರತಿ ಮಾಡೋದಿತ್ತು. ಇವ್ರ ಮನೆಗೆ ಅಂದರೆ ಬೆಳಿಗ್ಗೆ ಸ್ವಾಮಿಯರೇ ಬಂದು ಪೂಜೆ ಮಾಡಿಕೊಟ್ಟು ಹೋಗಿದ್ರು ವರಮಹಾಲಕ್ಷ್ಮಿ ಪೂಜೆನ. ಹಂಗಾಗಿ ಯಾವುದು ವೀಡಿಯೋ ಮಾಡ್ಕೊಂಡಿರಲಿಲ್ಲ ಮಕ್ಕಳು. ಹೇಳಿದ್ರು ಸಹ ಇಬ್ಬರು ಹರ್ಷನು ಖುಷಿ ಜಗಳ ಮಾಡಿಕೊಂಡು ನಾನು ನೀನು ಅಂದ್ಕೊಂಡು ವೀಡಿಯೋನೇ ಮಾಡಿರಲಿಲ್ಲ. ಹಂಗಾಗಿ ಇವ್ರ ಮನೆದು ಯಾವುದು ವೀಡಿಯೋ ಇರಲಿಲ್ಲ, ಒಂದೇ ಒಂದು ಚಿಕ್ಕದಿತ್ತು, ಅದನ್ನ ಶೇರ್ ಮಾಡ್ಕೊಂಡಿದ್ದೆ. ಈ ಸರಿ ನಮ್ಮ ಅಕ್ಕವ್ರ ಮನೆದು ಅಷ್ಟೇ ವರಮಹಾಲಕ್ಷ್ಮಿ ಪೂಜೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಬಂದಿತ್ತು. ಲಕ್ಷ್ಮಿನೇ ಎದ್ದು ಬರೋ ಥರ ಇತ್ತು, ಅಷ್ಟು ಚೆನ್ನಾಗಿ ಪೂಜೆ ಅನ್ನೋದು ಈ ಸರಿ ಬಂದಿತ್ತು. ಇವ್ರು ಬಂದುಬಿಟ್ಟು ನಮ್ಮ ಅಕ್ಕವ್ರ ಫ್ರೆಂಡು ಆಶಾ ಆರತಿ ಅಂತ ಹೇಳ್ಬಿಟ್ಟು ತುಂಬ ಕ್ಲೋಸ್ ಇವರು. ಹಾಗೆ ಆಶಕ್ಕ ಅವ್ರ ಯಜಮಾನ್ರು ಸಹ ಇದ್ದಾರೆ, ರಾಜಣ್ಣ ಅಂತ ಹೇಳ್ಬಿಟ್ಟು, ನಮ್ಮ ಖುಷಿ ಮುಂದೆಗಡೆ ಇದ್ದಾರಲ್ವ ಅವರು. ಈ ಅಕ್ಕರು ಮಾತ್ರ ತುಂಬ ಕ್ಲೋಸು. ಇನ್ನೂ ಒಂದು ನಾಲ್ಕೈದು ಜನ ಇದ್ದಾರೆ, ಅವರು ಬಂದಿರಲಿಲ್ಲ. ಇವರಿಬ್ಬರದ್ದು ಮಾತ್ರ ಇತ್ತು ಒಂದು ಕ್ಲಿಪ್ಪಿಂಗು, ಅದನ್ನ ಶೇರ್ ಮಾಡಿಕೊಂಡೆ. ಅದಾದ ನಂತರ ಇದು ಶನಿವಾರ ಮಧ್ಯಾಹ್ನದ್ದು ಕ್ಲಿಪ್ಪಿಂಗು. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಶುಕ್ರವಾರ ನೈಟೇ ನನಗೆ ಹುಷಾರಿಲ್ದಂಗಾಯಿತು. ಹಾಗಾಗಿ ಶನಿವಾರ ಬೆಳಗ್ಗೆನೇ ಹಾಸ್ಪಿಟಲಲ್ಲಿ ನಮ್ಮ ಮನೆಯವರು ಟೋಕನ್ ತಗೊಂಡು ಬಂದಿದ್ದರು ನರ್ಸಿಂಗ್ ಹೋಮಲ್ಲಿ. ಯಾರೂ ಇರಲ್ಲ, ಬೇಗ ಬರೋಣ ಅಂತ ಹೋದರೆ ಬೆಳಗ್ಗೆ ಹತ್ತುವರೆಗೆ ಹೋದರು, ಮಧ್ಯಾಹ್ನ ಮೂರು ಗಂಟೆ ಆಯಿತು ಬರೋ ಅಷ್ಟರಲ್ಲಿ. ನಮ್ಮ ಮಾವ ಬಂದಿದ್ರು ಅಷ್ಟರಲ್ಲಿ. ಇವರು ಗುರುವಾರದ ದಿನವೇ ಬಂದಿದ್ದರು ನಮ್ಮ ಮಾವ, ನಮ್ಮ ಹೇಮಕ್ಕವ್ರ ಮನೆಗೆ ಬಂದಿದ್ದರು. ಅವರು ಈ ಸರಿ ಮಹಾ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರು, ಹಂಗಾಗಿ ಸ್ವಲ್ಪ ಹೂವು ಅದು ತೊಗೊಂಡು ಬಂದಿದ್ದರು. ಹಾಗಾಗಿ ಹಬ್ಬ ಇರೋದ್ರಿಂದ ಅವ್ರ ಮನೆಯಲ್ಲೇ ಇದ್ದರು. ಶನಿವಾರದ ದಿನ ನಮ್ಮ ಮನೆಗೆ ಬಂದರು. ನಾವಿರಲಿಲ್ಲ, ಹಾಸ್ಪಿಟಲ್ಗೆ ಹೋಗಿರೋದ್ರಿಂದ ಸ್ವಲ್ಪ ಲೇಟಾಯಿತು ಬರೋದ್ರಲ್ಲಿ. ನಮ್ಮ ಮಾವ ಹೊರಟ್ಬಿಟ್ರು. ಬಂದು ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ, ಬಂದ ತಕ್ಷಣ ನಾನು ಹೋಗ್ತೀನಿ ಅಂತ ಹೊರಟಿದ್ದಾರೆ. ನನಗೆ ಬೇರೆ ಹುಷಾರಿರಲಿಲ್ಲ. ಒಂದು ಕೈಗೆ ಬ್ಲಡ್ ತೆಗ್ದಿದ್ದಾರೆ, ಒಂದು ಕೈಯಲ್ಲಿ ಬಾಟ್ಲು ಹಾಕಿದ್ರು. ಎರಡೂ ಕೈ ನೋವಾಗ್ತಾಯಿದೆ, ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ.
ಮತ್ತು ಡಾಕ್ಟ್ರು ಬೇರೆ ಸ್ವಲ್ಪ ತಲೆ ಸುತ್ತು ಬಂದಂಗೆ ಆಗುತ್ತಮ್ಮ, ನೀನು ಹುಷಾರಾಗಿರಬೇಕು, ರೆಸ್ಟ್ ಮಾಡು ಅಂತ ಹೇಳಿದ್ದಾರೆ. ಇವ್ರು ಮನೆಗೆ ಬಂದಿದ್ದಾರೆ, ನಾವು ಬಂದ ತಕ್ಷಣ ಹೋಗ್ತೀನಿ ಅಂತ ನಿಂತಿದ್ದಾರೆ ನಮ್ಮ ಮಾವ. ನಮ್ಮ ಮಾವನಿಗೆ ಸ್ವಲ್ಪ ಗೊತ್ತಾಗಲ್ಲ, ಅಂದರೆ ನಾನು ಈಗ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ನಿ ಇರು ಅಂತ ಹೇಳ್ತಿದ್ದಾರೆ, ಇರೋಣ ಅನ್ನೋದು ಆ ಥರ ಸೆಂಟಿಮೆಂಟ್ ಇಲ್ಲ. ಅವ್ರು ಬಂದ್ರ ನೋಡಿದ್ರ ಹೋದರು ಅಷ್ಟೇ ಆ ಥರ. ಎಷ್ಟು ಹೇಳಿದರೂ ಇರ್ತಾನೇ ಇಲ್ಲ, ಇಲ್ಲ ನಾನು ಹೋಗಬೇಕು ನಾನು ಹೋಗಬೇಕು ಅಂತ ಹೊರಟು ನಿಂತಿದ್ದಾರೆ. ಬೆಳಿಗ್ಗೆ ಆದರೂ ಹೋಗ್ಮಂತೆ ಇರಪ್ಪ, ಅಟ್ಲೀಸ್ಟ್ ನಂಗೆ ಹುಷಾರು ಬೇರೆ ಇಲ್ಲ, ನನಗೆ ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ ಅಂತಂದರೆ, ಇಲ್ಲಮ್ಮ ನಾನು ಹೇಮಕ್ಕರ ಮನೇಲಿ ಊಟ ಮಾಡ್ಕೊಂಬಂದಿದ್ನಿ, ನೀವೇನು ತಪ್ಪು ತಿಳ್ಕೊಬೇಡ್ರಿ ಅಂತೇಳಿ ಹೊರಟೆ ನಿಂತಾರೆ. ಅಂದರೆ ನಮ್ಮ ಮಾವ ಕೆಟ್ಟವ್ರೇನಲ್ಲ, ಅಂದರೆ ಅವ್ರಿಗೆ ಗೊತ್ತಾಗಲ್ಲ, ಸೆಂಟಿಮೆಂಟ್ಗಳು ಕ್ರಿಯೇಟ್ ಮಾಡೋದು ಬರಲ್ಲ ಅವ್ರಿಗೆ. ಇನ್ನೊಬ್ಬರಾಗಿದ್ದರೆ ನೋಡು ಹುಷಾರಿಲ್ಲ, ಚಿಕ್ಕ ಮಕ್ಕಳು ಬೇರೆ ಬಿಟ್ಟು ಹೋಗಿದ್ದಾರೆ. ನಾನು ಪ್ರತಿಕ್ಕೂ ಮನೆಯಲ್ಲೇ ಬಿಟ್ಟೋಗಿದ್ದೆ. ಸುಮಾರು ಒಂದು ಐದಾರು ಅವರು ನಾವು ಮಹತ್ವನ ಹತ್ರನೇ ಬಿಟ್ಟು ಹೋಗಿದ್ವಿ. ಅದಕ್ಕೆ ಬೇಜಾರಾಯಿತು ನನಗೆ. ಅಟ್ಲೀಸ್ಟು ನಾನು ಹುಷಾರಾದರೂ ಇದ್ದರೆ ಬಿಡಪ್ಪ ಬಂದರು ಹೋದರು ಅನ್ಬೋದು. ನಂಗೆ ಹುಷಾರಿಲ್ಲ ಅಂದರೂ ನಾನು ನೋಡಿ ಹೋದ್ರಲ್ಲ, ಅದೊಂಥರ ಬೇಜಾರಾಯಿತು. ಆದರೂ ನಮ್ಗೆ ಆವಾಗಲೇ ಅದೆಲ್ಲ ಅಭ್ಯಾಸ, ಅವರು ಗುಣ ಸ್ವಭಾವ ಗೊತ್ತಲ್ವ, ಸರಿ ಬಿಡು ಅಂತೇಳ್ಬಿಟ್ಟು ನಂಗೆ ಹುಷಾರಿಲ್ದಾಳೆ ಇನ್ನೇನು ಮಾಡೋಣ ಅಂತೇಳ್ಬಿಟ್ಟು ನಮ್ಮ ಮಾವನಿಗೆ ಅವ್ರಿಗೆ ಸರಿಯಾಗಿ ಎರಡು ಒಬ್ಬಟ್ಟು ಮಾಡಿದೆ. ನಮ್ಮ ಮನೆಯವರೇನೆ ರೈಸ್ ಮಾಡಿಬಿಟ್ಟು ಒಬ್ಬಟ್ಟು ಸಾಂಬಾರಿತ್ತು, ಪಕೋಡ ಮಾಡಿದರು. ಎಷ್ಟು ಹೇಳಿದ್ರು ನಿಲ್ಲೇ ಇಲ್ಲ, ಹೊರಟೇ ಬಿಟ್ಟರು. ನಮ್ಮ ಮಾವನಿಗೆ ಸ್ವಲ್ಪ ಟಿ ವಿ ಹುಚ್ಚು ಜಾಸ್ತಿ,
ಅವರು ಧಾರಾವಾಹಿ ನೋಡಬೇಕು, ಸಂಜೆ ಆರು ಗಂಟೆಯಿಂದ ನೈಟ್ ಹತ್ತುವರೆವರೆಗೂ ನೋಡಬೇಕು. ಹಂಗಾಗಿ.
ನಮ್ಮ ಮನೆಯಲ್ಲಿ ಟಿ ವಿ ರೀಚಾರ್ಜು ನಾವು ಮಾಡಿಸಿಲ್ಲ. ಹಂಗಾಗಿ ನಮ್ಮ ಮನೆಯಲ್ಲಿ ಪ್ಲ ಇನ್ನೊಂದು ಏನಂದರೆ ನಮ್ಮ ಮನೆಯಲ್ಲಿ ಟಿ ವಿ ಬರದೇ ಇರೋದಕ್ಕೆ ಅವ್ರು ಹೋದರು ಅಂತಲೇ ಹೇಳ್ಬೋದು. ನೈಂಟಿ ಪರ್ಸೆಂಟು ಅವ್ರಿಗೆ ಟಿ ವಿ ಹುಚ್ಚು ಜಾಸ್ತಿನೇ. ಅಲ್ಲಿ ನಮ್ಮ ಹೇಮಕ್ಕನ ಮನೇಲಾದರೆ ಅವ್ರ ಮನೆ ಅವರು ನೋಡ್ತಾರೆ, ಹಾಗಾಗಿ ಇವರು ನೋಡಬೇಕು. ಮತ್ತು ಬೆಳಗ್ಗೆ ಅವ್ರು ಊರಿಗೆ ಬೇರೆ ಹೋಗಬೇಕಾಗಿತ್ತು, ಮಳೆ ಬಂದಿದೆ ಅಂತ ಫೋನ್ ಮಾಡಿದ್ದಾರೆ. ಅವ್ರಿಗೆ ಇಲ್ಲಿರೋ ಮನಸ್ಸಿಲ್ಲ. ನಾನು ಬೈದೇ ಕಳಿಸ್ದೆ, ನೀನು ಹಿಂಗೆ ಮಾಡ್ತೀಯ, ಬಂದಿದ್ದು ಒಂದು ದಿನಾನೂ ಇರಲ್ಲ, ಬ ಅನ್ನೋರ್ಗೆ ಆಡೋರ್ಗೊಂದು ದಾರಿ ಮಾಡಿಕೊಡ್ತೀಯ, ತಂದೆ ತಾಯಿಗಳ್ಗೆ ಊಟ ಹಾಕಲ್ಲ ಅಂತ ಮಾತು ನಾವು ಕೇಳಿದ್ದೀವಿ, ನೀನು ಸುಮ್ಮನೆ ಇರಪ್ಪ, ನೀನು ಎಲ್ಲೂ ಹೋಗಬೇಡ, ಇಲ್ಲೇ ಇರು ಅಂತೇಳಿ ಬೈದ್ಬಿಟ್ಟೆ. ನಾನೇನು ತುಂಬ ಬೈದೆ, ನಮ್ಮ ಮನೆಯವ್ರು ಸುಮ್ಮನೆ ಇದ್ದರು, ನಾನೇ ಬೈದೆ. ಅಂದರೆ ನಮ್ಮ ಮನೆಯಲ್ಲಿ ಮಾತಾಡೋದು ಅಂದರೆ ಸ್ವಲ್ಪ ನಾನೇ, ಮತ್ತು ಅವ್ರಿಗೆ ಅರ್ಥ ಹೇಳಿ ಅವರು ಅರ್ಥ ಅವರು ಅರ್ಥ ಮಾಡ್ಕೊಳ್ಳಲ್ಲ, ಇನ್ನು ನಾವು ಅರ್ಥ ಮಾಡಿಸ್ಲಿಲ್ಲ ಅಂದರೆ ಬೇರೆಯವ್ರಿಗೆ ಅನಿಸೇ ಅನಿಸುತ್ತೆ, ಇವ್ರ ಮನೆಗೆ ಬಂದರು ಅವ್ರು ಇರಲೇ ಇಲ್ಲ ಅನ್ನೋ ಥರ ಬೇರೆಯವ್ರು ಅಂದ್ಕೊಳ್ತಾರೆ. ನಮ್ಮ ಮಾವನ ಸ್ವಭಾವ ಗೊತ್ತಿಲ್ಲ, ಅದಕ್ಕೆ ಅಂದ್ಕೊಳ್ಳೋರು ಆಡ್ಕೊಳ್ಳೋರ್ಗೆ ಒಂದು ದಾರಿ ಮಾಡಿಕೊಡ್ತೀಯಾ, ತಂದೆ ತಾಯಿಗೆ ಊಟ ಹಾಕಲ್ಲ ಅಂತಾರಪ್ಪ, ನೀನು ಬಂದು ಮೂರು ದಿನದ ಹೊತ್ತಾಗೈತೆ, ಇವತ್ತು ಬಂದಿದ್ಯಾ, ಮತ್ತು ಇಲ್ಲಿ ಬಂದೂ ಒಂದು ದಿನ ಇಲ್ದಂಗೆ ಹೋಗ್ತೀಯ, ಮತ್ತು ಅನ್ನೋರ್ಗೆ ಅನ್ ಅದೇ ಥರ ಅನಿಸೋದು, ನೀನು ಸುಮ್ಮನೆ ಇರು ಅಂತ ಬೈದೆ. ಎಷ್ಟು ಹೇಳಿದ್ರು ಅವ್ರು ಇರಲಿಲ್ಲ. ಅಯ್ಯೋ ಬಿಡಮ್ಮ, ನನ್ನ ಮಗ ಸೊಸೆ ಎಂಥವ್ರು ಅನ್ನೋದು ನನಗೆ ಗೊತ್ತು, ನೂರು ಜನ ನೂರು ಮಾತಾಡಿದರು ನೀವೇನು ಅನ್ನೋದು ನನಗೆ ಗೊತ್ತು, ನಾನು ತಡಿಬೇಡಮ್ಮ ನಾನು ಹೋಗ್ತೀನಿ ಅಂತಂದ್ರು. ಇನ್ನಷ್ಟು ಹೇಳಿದ್ರು ಅವ್ರು ಇರಲಿಲ್ಲ ಅಂದರೆ ನಾವು ಏನು ಮಾಡೋಣ, ದೊಡ್ಡವರು ಏನು ಬೈಯೋಕ್ಕಾಗಲ್ಲ ಬಿಡು, ಅವ್ರಿಗೆ ಯಾವ ಥರ ಅನಿಸುತ್ತೋ ಆ ಥರನೇ ಮಾಡಲಿ ಅಂದ್ಕೊಂಡು ನಾನು ಊಟಕ್ಕಿಟ್ಟು ಟೀ ಮಾಡಿಕೊಟ್ಟು ಸುಮ್ಮನೆ ಆದೆ. ನಾನು ಸ್ವಲ್ಪ ಚಿಕ್ಲಿ ಅದು ಮಾಡಿ ಕಳ್ಸೋಣ, ಮನೆ ಊರಲ್ಲಿ ನಮ್ಮ ಭಾವನ ಮಗ ಇದ್ದಾನೆ, ಮತ್ತು ನಮ್ಮ ವಿನೋದ ಆಂಟಿ ಅವರು ಹೊರ್ಗಡೆ ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಮಾಡಿ ಕಳ್ಸೋಣ, ತಿಂತಾರೆ. ತುಂಬಾ ಚೆನ್ನಾಗಿ ಬಂದಿದ್ದು ಚಕ್ಲಿ. ಆದರೆ ಇರಲಿ ಇಲ್ಲ, ನಾನು ಸ್ವಲ್ಪನೇ ಮಾಡಿದ್ದು. ಅದರಲ್ಲಿ ಮುಂಚೆನೇ ಸೋಮವಾರ ನೈಟೇ ಮಾಡಿರೋದ್ರಿಂದ ಮನೆಯಲ್ಲಿ ನಮ್ಮ ಮಕ್ಕಳು ಅವರೆಲ್ಲ ತಿಂದು ಖಾಲಿಯಾಗಿತ್ತು. ಪೂಜೆಗೆ ಇಟ್ಟಿರೋದು ಸಹ ಇರಲಿಲ್ಲ. ನನ್ನ ಫ್ರೆಂಡ್ ಅವ್ರು ಬಂದಿದ್ದರು, ಅವ್ರಿಗೆ ಸ್ವಲ್ಪ ಕಟ್ಕೊಳ್ಸಿದ್ದೆ, ಇರಲಿಲ್ಲ, ಪೂರ್ತಿ ಖಾಲಿಯಾಗಿತ್ತು. ಇರಪ್ಪ ಬೆಳಗ್ಗೆ ಹೋಗ್ಮಿಂತೆ ನಾನು ಮಾಡಿ ಕಳಿಸ್ತೀನಿ ಅಂತಂದರೆ ಇರಲಿಲ್ಲ, ಹೋದರು. ನಮ್ಮ ಮಾವ ಒಂದು ಸ್ವಲ್ಪ ಹಂಗೆ, ಅವ್ರು ಏನು ಅಂದ್ಕೊಂಡಿರ್ತಾರೆ ಹಂಗೆ ಅವ್ರು ಮಾಡೋದು ಬಿಡು ಅಂತೇಳ್ಬಿಟ್ಟು, ನಾವು ಅವ್ರ ಸ್ವಭಾವ ಗೊತ್ತಲ್ಲ, ಏನು ಮಾತಾಡೋಕ್ಕೆ ಹೋಗಲ್ಲ ಜಾಸ್ತಿ, ಇನ್ನು ದೊಡ್ಡವ್ರು ಬೇರೆ ಜಾಸ್ತಿ ಅನ್ನೋಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ಶನಿವಾರ ಹೋದ್ರು. ನಮ್ಮ ಮಾವ ಊಟ ಮಾಡ್ಕೊಂಡಿರಲಿಲ್ಲ. ಇದು ನೆಕ್ಸ್ಟ್ ಡೇ ಭಾನುವಾರದ ದಿನ ನನ್ನ ಫ್ರೆಂಡು ಪುಷ್ಪ ಮನೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ನಾನು ಬರೋ ಥರನೂ ಇರಲಿಲ್ಲ, ಹುಷಾರಿರಲಿಲ್ಲಲ್ಲ, ಹಂಗಾಗಿ ಪೂಜೆ ಅಲ್ವಾ ಇನ್ನು ಹೇಳಿದಾಳೆ, ಏ ಸತ್ಯ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಳ್ದೇ ಇದ್ದರೂ ಹೋಗಬೇಕು ಅಂತಾರೆ, ಅದರಲ್ಲಿ ಹೇಳಿದಾಳಲ್ವ ಹೋಗಿ ಬರೋಣ ಅಂತೇಳ್ಬಿಟ್ಟು ಆವಾಗಲೇ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು ಇವ್ರ ಮನೆಗೆ ಬಂದಾಗ. ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಮಳೆ ಬೇರೆ ಬರ್ತಾಯಿತ್ತು, ನಂದು ನೋಡಿ ಬಟ್ಟೆ ಸಹ ನೆಂದೋಗಿತ್ತು. ನಾನೇ ಬಂದು ಪೂಜೆ ಎಲ್ಲ ಆಗಿತ್ತಲ್ವ ಆವಾಗಲೇ ಪುರೋಹಿತರಿಗೂ ಸಹ ಹೋಗಿದ್ರು ಮನೆಗೆ. ನಾನೇ ದೇವ್ರ ಪೂಜೆ ಎಲ್ಲ ಮಾಡಿದೆ. ಬಂದು ತಂದು ಮನೆಯಿಂದನೇ ಕಾಯಿ ಹೂವು ಎಲ್ಲ ತಂದಿದ್ದೆ, ಎಲ್ಲ ದೇವ್ರಿಗೆ ಇಟ್ಬಿಟ್ಟು ಕಾಯಿ ಹೊಡೆದು ಪೂಜೆ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಈಗ ಊಟಕ್ಕೆ ಅಂತೇಳ್ಬಿಟ್ಟು ಪು ಮಾ ಪುಷ್ಪ ಅವ್ರ ಮನೆ ಮೇಲೆ ಈ ಸರಿ ಊಟ ಅರೇಂಜ್ ಮಾಡಿದರು. ತುಂಬ ವೆರೈಟಿಗಳು ಮಾಡಿಸಿದ್ರು, ತುಂಬ ಟೇಸ್ಟಿಯಾಗಿತ್ತು. ಇವರು ಪುಷ್ಪ ಅವರಮ್ಮ, ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಇವಳು ಪ್ರತಿ ವರ್ಷವೂ ಅಷ್ಟೇ ತುಂಬ ವೆರೈಟಿಗಳು ಜಾಸ್ತಿ ಮಾಡಿಸ್ತಾಳೆ. ಮತ್ತು ಎಲ್ದಿ ಫುಡ್ಡು ಎಲ್ಲ ಸೆಲೆಕ್ಟ್ ಮಾಡಿರ್ತಾಳೆ. ತುಂಬ ಚೆನ್ನಾಗಿತ್ತು ಊಟಗಳು. ಕಾಯಿ ಒಬ್ಬಟ್ಟು ಮತ್ತು ಕಾಯಿ ಕಡುಬು ಸಹ ಮಾಡಿಸಿದ್ಲು ಈ ಸಾರಿ. ಕೋಸುಂಬರಿ, ಗೋಬಿ, ಸುಮಾರು ವೆರೈಟಿ, ಅದು ಹೇಳೋಕ್ಕೆ ಬರಲ್ಲ ನನಗೆ, ಅಷ್ಟು ವೆರೈಟಿಗಳು ಮಾಡಿಸಿದ್ಲು. ತೊಂಡೆಕಾಯಿ ಪಲ್ಯ, ಇಡ್ಲಿ, ಚಟ್ನಿ, ಕೋಸುಂಬರಿ, ಅನ್ನ, ಮತ್ತು ವೆಜ್ಜು ಬಿರಿಯಾನಿ, ಪರೋಟ, ಮತ್ತು ಪನ್ನೀರ್ ಗ್ರೇವಿ, ಮಶ್ರೂಮ್ ಗ್ರೇವಿ, ಅನ್ನ ರಸಮ್ಮು, ಯಾ ಏನೇನೋ ಮಾಡಿಸ್ಬಿಟ್ಟಿದ್ಲು. ಆ ಬಾಳೆ ಎಲೆ ಏನಿದೆಯೋ ಅದು ಫುಲ್ಲು ಫುಲ್ ಆಗಿಬಿಡ್ತು, ಒಂಚೂರು ಗ್ಯಾಪ್ ಇಲ್ದಂಗೆ. ಇದು ವೆಜ್ ಬಿರಿಯಾನಿ ಸಖತ್ತಾಗಿ ಬಂದಿತ್ತು. ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ, ಅನ್ನ ರಸಮ್ಮು, ಇಷ್ಟೆಲ್ಲ ವೆರೈಟಿಗಳು ಮಾಡಿಸಿದ್ಲು. ಜಾಸ್ತಿ ಟೈಮ್ ಇರಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತು. ನನಗೆ ಪಾಪ ಶನಿವಾರನೇ ಹೇಳಿದ್ಲು ಬರೋದಕ್ಕೆ, ಆದರೆ ನನಗೆ ಆಸ್ಪತ್ರೆಗೆ ಹೋಗಿದ್ದ ಕಾರಣ ಬರೋಕ್ಕಾಗಿರಲಿಲ್ಲ. ಈ ರೀತಿ ಇತ್ತು ನೋಡಿ ಪುಷ್ಪ ಮನೆದು ಪೂಜೆ. ಮತ್ತು ವೀಡಿಯೋಗಳು ಮಾಡ್ಕೊಳ್ಳೋ ನನಗೆ ರೆಗ್ಯುಲರಾಗಿ ಇತ್ತೀಚೆಗೆ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ನನ್ನ ತಲೆಯಲ್ಲಿ ಸ್ವಲ್ಪ ಅದು ಇದು ಓಡ್ತಾ ಇದೆ, ಅಂದರೆ ಏನಾದರೂ ಮಾಡಬೇಕು ಅಂತ ತಲೆಗೆ ಹುಳ ಬಿಟ್ಕೊಂಡಿದ್ನಿ, ಹಂಗಾಗಿ ವೀಡಿಯೋ ಮಾಡೋಕ್ಕೇ ಇಲ್ಲ. ಇದು ನೋಡಿ ತುಪ್ಪ, ನಾನು ಹಬ್ಬದ ದಿವಸಕ್ಕೆ ತುಪ್ಪ ಕಾಯಿಸಿದ್ನಲ್ಲ, ಅವತ್ತು ಸ್ವಲ್ಪ ಕಪ್ಪಾಗಿ ಬಂದಿತ್ತು. ಮಾರನೇ ದಿನ ಎಷ್ಟು ಸಖತ್ತಾಗಿ ಬಂದಿತ್ತು ಅಂದರೆ ತುಪ್ಪ ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ವೀಡಿಯೋ ಯಾವುದು ಸರಿಯಾಗಿ ರೆಗ್ಯುಲರಾಗಿ ಆಗ್ತಾಯಿಲ್ಲ. ಒಂದೆರಡು ದಿನ ಟೈಮ್ ತೊಗೊಂಡ್ಬಿಟ್ಟು ನಾನು ರೆಗ್ಯುಲರಾಗಿ ಡೈಲಿ ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ಅಂದರೆ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.